ಕೆಲವರಿಗೆ ಅನ್ನಿಸ್ಬೋದು, ಅದೇನ್ರಿ ಹೀಗೆ ಹೇಳ್ತೀರಿ, ಈ ಸಿದ್ದರಾಮಯ್ಯ ಕುರುಬ ಸಮಾಜಕ್ಕೆ ಕೊಟ್ಟ ಕೊಡುಗೆ ಆದ್ರೂ ಏನು, ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿಬೇಡಿ ಅಂತ. ನಿಮಗಾಗಿ ಇಲ್ಲೊಂದಷ್ಟು ಮಾಹಿತಿ ಇದೆ. ಕರ್ನಾಟಕದ ಪ್ರತಿಯೊಂದು ಜಿಲ್ಲಾ ತಾಲೂಕುಗಳಲ್ಲಿ ಸುಮಾರು ಏಳ್ನೂರಕ್ಕೂ ಹೆಚ್ಚು ಕನಕ ಭವನಗಳು, ಎಲ್ಲದಕ್ಕೂ ಕೋಟ್ಯಾಂತರ ರೂಪಾಯಿಗಳ ಅನುದಾನ. ಹೆಚ್ಚಿನ ಸಂಖ್ಯೆಯಲ್ಲಿ ಕುರುಬರಿಗೆ ವಿಧಾನ ಪರಿಷತ್ ಸ್ಥಾನಗಳನ್ನ ಕೊಟ್ಟರು. ಇಂತಹ ಸಾವಿರಾರು ಉದಾಹರಣೆಗಳಿವೆ. ಒಂದು ಅರ್ಥದಲ್ಲಿ ಹೇಳುವುದಾದ್ರೆ ಸಿದ್ದರಾಮಯ್ಯನವರ ಐದು ವರ್ಷಗಳ ಅವಧಿಯ ಆಡಳಿತವನ್ನ ಕುರುಬರ ಸುವರ್ಣ ಯುಗ ಅಂತಲೇ ಕರಿಬಹುದು. ಇದಕ್ಕೆ ಕಾರಣ ಸಿದ್ದರಾಮಯ್ಯ. ಈಗ ನೀವು
ಸಿದ್ದರಾಮಯ್ಯನವರು ಕುರುಬರಿಗೆ ಸಿಕ್ಕಾಪಟ್ಟೆ ಕೊಡುಗೆಗಳನ್ನ ಕೊಟ್ಬಿಟ್ಟಿದಾರಂತೆ. ಈ ವ್ಯಕ್ತಿ ಹೇಳ್ತಾ ಇದ್ದಾರೆ ನೋಡಿ, ಕನ್ನಡ ಒನ್ ಚಾನೆಲ್ನವರು ಈ ವ್ಯಕ್ತಿ ಹೇಳ್ತಾ ಇರುವಂತ ವಿಚಾರ, ಕರ್ನಾಟಕದಲ್ಲಿ ಏಳುನೂರು ಕನಕ ಭವನಗಳನ್ನ ಕಟ್ಟಿಕೊಟ್ಬಿಟ್ಟಿದಾರಂತೆ ಸಿದ್ದರಾಮಯ್ಯನವರು. ಏಳುನೂರು ಕನಕ ಭವನಗಳನ್ನ ಕಟ್ಟಿಕೊಟ್ಟಿದಾರಂತೆ. ಹೇಳೋದಕ್ಕೆ ಒಂದು ಅರ್ಥ ಇರ್ಬೇಕಲ್ವಾ, ಒಂದು ಅರ್ಥ ಇರ್ಬೇಕಲ್ಲ, ಒಂದು ನೀತಿ ಇರ್ಬೇಕಲ್ವಾ? ಒಬ್ಬ ಸಂಪಾದಕರಾಗಿ ಈ ವ್ಯಕ್ತಿ ಕುರುಬ ಸಮುದಾಯದ ಬಗ್ಗೆ ಇಷ್ಟೊಂದು ಹೊಟ್ಟೆ ಕಿಚ್ಚು ಪಡ್ತಾರೆ ಅಂತಂದ್ರೆ ನಾವು ಯಾವ ರೀತಿ ಊಹಿಸ್ಕೊಳ್ಬೇಕು? ಕರ್ನಾಟಕದಲ್ಲಿರುವುದೇ ಹೊಸ ತಾಲೂಕುಗಳನ್ನ ಸೇರಿ ಇನ್ನೂರ ಇಪ್ಪತ್ತೈದು ತಾಲೂಕುಗಳು, ನೂರ ಎಪ್ಪತ್ತೈದು ತಾಲೂಕಿತ್ತು, ಅದಾದ ನಂತರ ಇನ್ನೂರ ಇಪ್ಪತ್ತೈದು ತಾಲ ಇನ್ನೂರ ಇಪ್ಪತ್ತೈದು ತಾಲೂಕಾಗಿರುವಂಥದ್ದು. ಇನ್ನೂರ ಇಪ್ಪತ್ತೈದು ತಾಲೂಕುಗಳಲ್ಲಿ ಏಳುನೂರು ಕನಕ ಭವನ ಕಟ್ಟಿದ್ದಾರೆ. ಹೇಗೆ ಸಾಧ್ಯ? ಬೀದರ್ ಚಾ ಔರಾದಿಂದ ಹಿಡಿದು ಚಾಮರಾಜನಗರ ಕೊಳ್ಳೇಗಾಲದವರೆಗೂ ಎಲ್ಲ ತಾಲೂಕಲ್ಲೂ ಬಹುತೇಕ ನೂರು ನೂರೈವತ್ತು ತಾಲೂಕುಗಳಲ್ಲಿ ಕುರುಬ ಸಮುದಾಯ ಇದೆ. ಹಲವಾರು ತಾಲೂಕುಗಳಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತೆ. ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಇದೆ, ಖಂಡಿತ ಇದೆ. ಆದರೆ ಇವರು ಹೇಳ್ತಾ ಇದಾರಲ್ಲ ಏಳುನೂರು ಕನಕ ಭವನ ಅಂತಂದ್ರೆ ಈ ಸಮುದಾಯವನ್ನ ಎಷ್ಟು ತುಳಿಬೇಕು ಅಂತ ಹೊರಟಿದ್ದಾರೆ. ಸಿದ್ದರಾಮಯ್ಯನವರು ಇಷ್ಟೆಲ್ಲ ಮಾಡ್ಬಿಟ್ಟು ಜಾತಿ ಪ್ರೇಮ ತೋರಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ಈ ವ್ಯಕ್ತಿ ಹೇಳ್ತಾ ಇರೋದು ಸತ್ಯನ? ಯಾರಾದ್ರೂ ನಂಬುವಂತ ಮಾತ? ನಾವು ಕಂಡ ಹಾಗೆ ಇಡೀ ದಾವ ಕರ್ನಾಟಕದಲ್ಲಿ ಬೀದರ್ನಲ್ಲಿ ಕನಕ ಭವನ ಇಲ್ಲ, ಕಲಬುರ್ಗಿನಲ್ಲಿ ಕನಕ ಭವನ ಇಲ್ಲ, ಯಾದಗಿರಿನಲ್ಲಿಲ್ಲ, ರಾಯಚೂರಲ್ಲಿಲ್ಲ, ಬಳ್ಳಾರಿಲಿಲ್ಲ, ವಿಜಯನಗರದಲ್ಲಿಲ್ಲ, ಕೊಪ್ಪಳದಲ್ಲಿಲ್ಲ, ಬೆಳಗಾವಿಲಿಲ್ಲ, ಚಿಕ್ಕೋಡಿಲಿಲ್ಲ, ಬಾಗಲಕೋಟೆ ಇಲ್ಲ, ವಿಜಯಪುರ ಇಲ್ಲ, ಧಾರವಾಡ ಜಿಲ್ಲೆ ಇಲ್ಲ, ಹಾವ ಹಾವೇರಿಲಿಲ್ಲ, ದಾವಣಗೆರೆ ಇಲ್ಲ, ಚಿತ್ರದುರ್ಗ ಇಲ್ಲ, ತುಮಕೂರಿಲ್ಲ, ಕೋಲಾರದಲ್ಲಿ ಈಗ ಆಗ್ತಾ ಇದೆ. ಎಲ್ಲಿದೆ? ಬೆಂಗಳೂರು ಗ್ರಾಮಾಂತರದಲ್ಲಿಲ್ಲ. ಹೀಗೆ ಮುಂದುವರ್ಕೊಂಡೋಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಹೊಸಕೋಟೆನಲ್ಲಿ ಎಂ ಟಿ ಬಿ ನಾಗರಾಜ್ ಅವರು ಕನಕ ಭವನವನ್ನು ಸ್ಟಾರ್ಟ್ ಮಾಡಿದ್ದಾರೆ. ರಾಮನಗರದಲ್ಲಿಲ್ಲ, ಮಂಡ್ಯದಲ್ಲಿದೆ, ಮೈಸೂರಿನಲ್ಲಿದೆ, ಚಾಮರಾಜನಗರದಲ್ಲಿ ಈಗೇನೋ ಶಂಕುಸ್ಥಾಪನೆ ಮಾಡಿದ್ದಾರೆ, ಹಾಸನದಲ್ಲಿದೆ, ಕೊಡಗಲ್ಲಿಲ್ಲ, ಉಡುಪಿಲಿಲ್ಲ, ದಕ್ಷಿಣ ಕನ್ನಡದಲ್ಲಿಲ್ಲ, ಉತ್ತರ ಕನ್ನಡದಲ್ಲಿಲ್ಲ, ಮತ್ತೆಲ್ಲಿದೆ? ಚಿಕ್ಕಮಗಳೂರಿನಲ್ಲಿ ರೇವಣಸಿದ್ದೇಶ್ವರ ಭವನ ಇದೆ, ಶಿವಮೊಗ್ಗದಲ್ಲಿಲ್ಲ, ಈಗೇನೋ ಮಾಡ್ತಾ ಇದ್ದಾರೆ. ಎಲ್ಲಿದೆ ಕನಕ ಭವನಗಳು? ಲೆಕ್ಕ ಹಾಕಿ. ಇನ್ನು ತಾಲೂಕು ಕೇಂದ್ರಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ತಾಲೂಕು ಕೇಂದ್ರಗಳಲ್ಲಿ ಅರ್ಧಂಬರ್ಧ ಆಗಿರುವಂತಹ ಕನಕ ಭವನಗಳು, ಪಳೆಯುಳಿಕೆ ಆಗಿರುವಂತಹ ಕನಕ ಭವನಗಳನ್ನ ಲೆಕ್ಕ ಹಾಕಿದ್ರೆ, ಇಡೀ ಕರ್ನಾಟಕದ ಲೆಕ್ಕ ಹಾಕಿದ್ರೆ ಬೆರಳೆಣಿಕೆ ಎಷ್ಟು, ಒಂದು ಹತ್ತರಿಂದ ಹದಿನೈದು ಕನಕ ಭವನಗಳು ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಸಿಗಬಹುದು. ಇವರು ಏಳುನೂರು ಕನಕ ಭವನಗಳಿದಾವೆ, ಸಿದ್ದರಾಮಯ್ಯನವರು ಏಳುನೂರು ಕನಕ ಭವನಗಳನ್ನ ಮಾಡಿಕೊಟ್ಟಿದ್ದಾರೆ ಅಂತಂದ್ರೆ ನಾವು ಯಾವ ರೀತಿ ಊಹಿಸ್ಕೊಳ್ಬೇಕು ಇವ್ರಿಗೆ? ಇವರೊಬ್ಬರೇ ಮಾತ್ರ ಅಲ್ಲ, ನಾವು ಗಮನಿಸ್ತಾ ಬರ್ತಾ ಇದ್ವಿ. ಹಿಂದೆ ಕನಕ ಟಿವಿನಲ್ಲಿ ಒಂದೆರಡು ಮೂರು ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡಿದ್ದೀವಿ. ಕುಮಾರಸ್ವಾಮಿ ಅವರೇ ಹೇಳ್ತಾರೆ, ಸಮುದಾಯವನ್ನ ಗುರಿಯಾಗಿಸ್ಕೊಂಡು ಯಾರು ದೇವರಾಜ ಅರಸು ನಿಗಮದಲ್ಲಿ ಅತಿ ಹೆಚ್ಚು ಅನುಕೂಲಗಳನ್ನ ಪಡೀತಾ ಇರುವುದು ಕುರುಬ ಸಮುದಾಯ ಅಂತ ನೇರವಾಗಿ ಹೇಳ್ತಾರೆ. ಅವ್ರು ಯಾರೋ ಒಬ್ಬ ವ್ಯಕ್ತಿ ಒಕ್ಕಲಿಗ ಸಮುದಾಯದವರು ಹೇಳ್ತಾರೆ, ಸಿದ್ದರಾಮಯ್ಯ ಕುರುಬ ಸಮುದಾಯಕ್ಕೆ ಭರಪೂರ ಮಾಡ್ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿರುವಂತ ವಿಡಿಯೋವನ್ನು ನಾವು ಅಪ್ಲೋಡ್ ಮಾಡಿದ್ವಿ. ಯಾಕೆ ಇಷ್ಟೊಂದು ಹೊಟ್ಟೆ ಉರಿ? ಈ ಸಮುದಾಯದ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗಿದ್ದಾರೆ, ಐದು ವರ್ಷಗಳ ಕಾಲ ಪೂರ್ಣಗೊಳಿಸಿ ದಾಖಲೆ ಮಾಡಿದ್ದಾರೆ, ಎರಡನೇ ಬಾರಿಗೆ ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ. ಇದನ್ನ ಸಹಿಸ್ಕೊಳ್ಳಕ್ಕಾಗದೇ ಇರುವಂತವರು ಈ ರೀತಿಯಾದಂತಹ ತಪ್ಪು ತಪ್ಪು ಲೆಕ್ಕಗಳನ್ನ ಕೊಟ್ಟು ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ, ಈ ಸತ್ಯ ಗೊತ್ತಾಗ್ಬೇಕಲ್ವಾ? ನಿಮ್ಮ Sri Kanaka TV ಹೇಳ್ತಾ ಇರೋದು ವಿಚಾರ ಇಷ್ಟೇ. ನನಗಿಷ್ಟು ಜಿಲ್ಲೆಗಳಲ್ಲಿ ಹೇಳದ್ನಲ್ಲ, ಇಷ್ಟು ಜಿಲ್ಲೆಗಳಲ್ಲಿ ಯಾವ ಜಿಲ್ಲೆನಲ್ಲಿ ಕನಕ ಭವನಗಳು ಇದಾವೆ? ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕನಕ ಭವನಗಳನ್ನು ಸೇರಿಸಿದ್ರೆ ಹದಿನೈದು ಹದಿನಾರು ದಾಟೋದಿಲ್ಲ. ಆ ರೀತಿ ಇರುವಂತಹ ಇದರಲ್ಲಿ ಏಳುನೂರಲ್ಲಿ ಈ ಇರುವಂತ ವಾಸ್ತವ ಸ್ಥಿತಿಯಲ್ಲಿ ಯಾಕಿಷ್ಟು ಸುಳ್ಳು ಹೇಳಿ ಇಷ್ಟು ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ? ಈ ಸಮುದಾಯ ಸಂಘಟಿತರಾಗಿಲ್ಲ, ಈ ಸಮುದಾಯ ಜಾಗೃತ ಆಗಿಲ್ಲ, ಈ ಸಮುದಾಯದಲ್ಲಿ ಯಾರು ಪ್ರಶ್ನೆ ಕೇಳಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಇಂಥವ್ರು ಮಾತನಾಡ್ತಾ ಇದ್ದಾರೆ, ಇಂಥವ್ರು ಮಾತನಾಡ್ತಾ ಇದ್ದಾರೆ. ಜೊತೆಗೆ ಅವ್ರು ಹೇಳ್ತಾರೆ, ಜೊತೆಗೆ ವಿಧಾನ ಪರಿಷತ್ ಸದಸ್ಯರುಗಳನ್ನ ಬಹಳ ಅತಿ ಹೆಚ್ಚು ವಿಧಾನ ಪರಿಷತ್ ಸದಸ್ಯರುಗಳನ್ನ ಇವರ ಕಾಲದಲ್ಲಿ ಆಯ್ಕೆ ಮಾಡಿದ್ದಾರೆ ಅಂತೇಳಿ. ಎಲ್ಲಿದ್ದಾರೆ ಎಲ್ಲಿದ್ದಾರೆ ಸ್ವಾಮಿ ವಿಧಾನ ಪರಿಷತ್ ಸದಸ್ಯರು? ಎಲ್ಲಿದ್ದಾರೆ? ಇವತ್ತು ಹಾಲಿ ಇರುವಂತ ವಿಧಾನ ಪರಿಷತ್ ಸದಸ್ಯರು ಇಬ್ಬರೇ. ಅದು ಎಚ್ ವಿಶ್ವನಾಥ್ ಅವರು ಬಿಜೆಪಿಯವರು ಆಯ್ಕೆ ಮಾಡಿರುವಂತದ್ದು, ಯತೀಂದ್ರ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿರೋದು. ಇಬ್ಬರೇ ಇರುವುದು ವಿಧಾನ ಪರಿಷತ್ನಲ್ಲಿ. ಹಿಂದೆ ಹಿಂದೆ ವಿಧಾನ ಪರಿಷತ್ನಲ್ಲಿ ರಘುನಾಥ್ ಮಲ್ಕಾಪುರೆ ಅವರಿದ್ರು, ತಿಪ್ಪೇಸ್ವಾಮಿ ಅವರಿದ್ರು, ಎಚ್ ಎಂ ರೇವಣ್ಣ ಅವರಿದ್ರು. ಬಿಟ್ರೆ ಬೇರೆ ಯಾರಿದ್ದಾರೆ? ವಿಚಾರ ಮಾಡ್ಬೇಕಲ್ಲ. ಈ ಸಮುದಾಯವನ್ನ ಯಾಕೆ ಇಷ್ಟೊಂದು ಟಾರ್ಗೆಟ್ ಮಾಡ್ಕೊಂಡು ಮಾತನಾಡ್ತಾರೆ? ಒಂದೊಂದು ವಿಚಾರಗಳನ್ನ ಇವ್ರು ಹೇಳಿರುವಂತ ಒಂದೊಂದು ವಿಚಾರಗಳನ್ನ ನಾವು ಹೇಳೋದಾದ್ರೆ ಇಷ್ಟು ಟಾರ್ಗೆಟ್ ಮಾಡ್ಬೇಕಾ ಈ ಸಮುದಾಯವನ್ನ?
ಗಮನಿಸಿ ನೋಡಿ, ಸಮುದಾಯಕ್ಕೆ ಯಾಕೆ ಶ್ರೀ ಕನಕ ಟಿವಿಯ ಮೂಲಕ ನಿಮ್ಗೆ ಜಾಗೃತಿ ಮೂಡಿಸ್ಲಿಕ್ಕೆ ಹೊರಟಿದ್ದೀವಿ ಅಂತಂದ್ರೆ, ಪ್ರತಿಯೊಬ್ಬರ ಕಣ್ಣು ಈ ಸಮುದಾಯದ ಮೇಲಿದೆ. ಆದ್ರೆ ಈ ಸಮುದಾಯದವರು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾರೆ, ಯಾರದ್ದನ್ನು ಆಸೆ ಪಡೋದಿಲ್ಲ, ಯಾರದನ್ನು ಕಸಿಯೋದಕ್ಕೆ ಹೋಗೋದಿಲ್ಲ. ನಮಗಿಲ್ಲ ಅಂದ್ರೆ ಇನ್ನೊಬ್ಬರು ಕೊಡುವಂತಹ ಬುದ್ಧಿ ಹೃದಯವಂತರು ಈ ಸಮುದಾಯದವರು. ಆದರೂ ಸಹ ಈ ಸಮುದಾಯವನ್ನ ಈ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಒಬ್ರಲ್ಲ ಇಬ್ರಲ್ಲ, ಬಹಳಷ್ಟು ಜನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸತ್ಯವನ್ನ ತಿಳ್ಕೊಳ್ಬೇಕು. ಈಗಲೂ ಎಚ್ಚೆತ್ಕೊಳ್ಳದ ಹೋದ್ರೆ, ಇವರು ಇದ್ದಾಗಲೇ, ನಮ್ಮ ಸಮುದಾಯದ ಮುಖ್ಯಮಂತ್ರಿಗಳಿದ್ದಾಗಲೇ ಈ ರೀತಿ ಅಂತಂದ್ರೆ ಇವರ ನಂತರ ಮತ್ತೆ ಯಾವ ಪರಿಸ್ಥಿತಿಗೆ ಸಮುದಾಯ ಹೋಗ್ಬೋದು? ವಿಚಾರ ಮಾಡ್ಬೇಕಲ್ಲ. ವಿಚಾರ ಮಾಡ್ಬೇಕಾಗಿರೋರು ಯಾರು? ನೀವು ವಿಚಾರ ಮಾಡಬೇಕು, ಸಮುದಾಯ ವಿಚಾರ ಮಾಡಬೇಕು, ಸಮುದಾಯ ಜಾಗೃತರಾಗಬೇಕು. ಸಮುದಾಯದಲ್ಲಿ ರಾಜಕೀಯ ನಾಯಕರ ಕೊರತೆ ಇದೆ, ಆ ಕೊರತೆಯನ್ನ ನಾವು ನೀಗಿಸ್ಬೇಕು, ದನಿ ಎತ್ತವ್ರು ಬೇಕು ಅಂತೇಳಿ ವಿಚಾರ ಮಾಡ್ಬೇಕಾಗಿರೋರು ನೀವು. ಇದು ಇಡೀ ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ಕುರುಬ ಸಮುದಾಯದವರು ಯೋಚನೆ ಮಾಡಬೇಕಾಗಿರುವಂತಹ ವಿಚಾರ. ಯಾತಕ್ಕೆ ಟಾರ್ಗೆಟ್ ಆಗ್ತಾ ಇದೆ ಹೇಳ್ಬೇಕ್ರಿ. ಇಷ್ಟಿದೆ ಅಷ್ಟಿದೆ ಅಂತ ಹೇಳ್ಬೇಕು. ಹದಿನೈದು ಹದಿನಾರು ಎಲ್ಲಿ, ಎಪ್ಪತ್ತೆಲ್ಲಿ, ಏಳ್ನೂರೆಲ್ಲಿ, ಎಪ್ಪತ್ತಾದ್ರೂ ಹೇಳಿದ್ರೆ ಹೌದಪ್ಪ ಎಪ್ಪತ್ತು ಹೇಳಿದ್ದಾರೆ ಅನ್ಬೋದು. ಏಳುನೂರು ಕನಕ ಭವನಗಳು ಅಂತ ಹೇಳಿದಾಗ ನಾವು ಯಾವ ರೀತಿ ವಿಶ್ಲೇಷಣೆ ಮಾಡ್ಬೇಕಾಗತ್ತೆ? ನಿಜಕ್ಕೂ ಈ ಸಂಪಾದಕರು ಯಾವ ಮಾಹಿತಿಯನ್ನು ತೆಗೆದುಕೊಂಡು ಹೇಳಿದಾರೋ ಗೊತ್ತಿಲ್ಲ. ಈ ವಿಡಿಯೋ ಬಹಳ ದಿವಸಗಳಿಂದ ಹರಿದಾಡ್ತಾ ಇದೆ ಬಂಧುಗಳೇ. ಶ್ರೀ ಕನಕ ಟಿವಿ ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ.
ಕೆಲವರಿಗೆ ಅನ್ನಿಸ್ಬೋದು, ಅದೇನ್ರಿ ಹೀಗೆ ಹೇಳ್ತೀರಿ, ಈ ಸಿದ್ದರಾಮಯ್ಯ ಕುರುಬ ಸಮಾಜಕ್ಕೆ ಕೊಟ್ಟ ಕೊಡುಗೆ ಆದ್ರೂ ಏನು, ಸುಮ್ಮನೆ ಗಾಳಿಲಿ ಗುಂಡು ಹೊಡಿಬೇಡಿ ಅಂತ. ನಿಮಗಾಗಿ ಇಲ್ಲೊಂದಷ್ಟು ಮಾಹಿತಿ ಇದೆ ನೋಡಿ. ಕರ್ನಾಟಕದ ಪ್ರತಿಯೊಂದು ಜಿಲ್ಲಾ ತಾಲೂಕುಗಳಲ್ಲಿ ಸುಮಾರು ಏಳ್ನೂರಕ್ಕೂ ಹೆಚ್ಚು ಕನಕ ಭವನಗಳು, ಎಲ್ಲದಕ್ಕೂ ಕೋಟ್ಯಾಂತರ ರೂಪಾಯಿಗಳ ಅನುದಾನ. ಹೆಚ್ಚಿನ ಸಂಖ್ಯೆಯಲ್ಲಿ ಕುರುಬರಿಗೆ ವಿಧಾನ ಪರಿಷತ್ ಸ್ಥಾನಗಳನ್ನ ಕೊಟ್ಟರು. ಇಂತಹ ಸಾವಿರಾರು ಉದಾಹರಣೆಗಳಿವೆ. ಒಂದು ಅರ್ಥದಲ್ಲಿ ಹೇಳುವುದಾದ್ರೆ ಸಿದ್ದರಾಮಯ್ಯನವರ ಐದು ವರ್ಷಗಳ ಅವಧಿಯ ಆಡಳಿತವನ್ನ ಕುರುಬರ ಸುವರ್ಣ ಯುಗ ಅಂತಲೇ ಕರಿಬಹುದು. ಇದಕ್ಕೆ ಕಾರಣ ಸಿದ್ದರಾಮಯ್ಯ. ಈಗ.